ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಪ್ರಿಂಟ್ ಮಾಧ್ಯಮ ಇರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು, ಒಂದು ಜಾಗೃತಿ ಮಾಡುವಂಥದ್ದು, ಜನರಲ್ಲಿ ತಿಳುವಳಿಕೆ ಕೊಡುವಂಥ ಕೆಲಸ ಇವತ್ತು. ಮತ್ತು ನಾವು ಪೊಲಿಟಿಕಲ್ ಲೀಡರ್ಸ್ ಬಹುಶಃ ಭಾಳಷ್ಟು ಬೆಳಗ್ಗೆ ಎದ್ದ ಕೂಡಲೇ 1 ಅವರ್ ಎಲ್ಲ ಪತ್ರಿಕೆಯನ್ನು ತೆಗೆದು ನೋಡಿದಾಗ ನಮಗೆ ಸಮಾಧಾನ ಆಗ್ತದೆ. ಮತ್ತು ಟಿವಿನೂ ಒಂದು ರೌಂಡ್ ನೋಡಿ ಬಿಟ್ಟರೆ ನ್ಯೂಸು ನಮಗೆಲ್ಲ ಒಂದು ಐಡಿಯಾ ಬರ್ತದೆ. ಅದನ್ನು ನೋಡ್ಲಾರ್ದೆ ನೀವು ಹೊರಗೆ ಹೋದರೆ ಇಮಿಡಿಯೇಟ್ಲಿ ಯಾರೋ ಒಬ್ಬರು ಟಿವಿಯವ್ರು ಬರ್ತಾರೆ, ಇದಕ್ಕೊಂದು ನಿಮ್ದು ರಿಯಾಕ್ಷನ್ ಕೊಡ್ರಿ ಅಂತಂತಾರೆ. ಆವಾಗ ನಮ್ಗೆ ಅದು ಮಾಹಿತಿನ ನನಗಿಲ್ಲ ಅಂದ್ರೆ ನಮ್ಗೆ ಅದು ದೊಡ್ಡದೊಂದು ಮೈನಸ್ಸು, ನಮ್ಮ ಮಾಹಿತಿನೇ ಇಲ್ಲ ಅಂತಂದರೆ. ಅದಕ್ಕಾಗಿ ಇವತ್ತು ಪ್ರತಿಯೊಂದು ಮಾಹಿತಿ ಇರಬೇಕಂದ್ರೆ ಪ್ರಿಂಟ್ ಮೀಡಿಯಾದ್ದು ಭಾಳ ಮಹತ್ವ. ಅದೇ ರೀತಿ ತಕ್ಷಣದ ಮಾಹಿತಿ ಇರಬೇಕಂದ್ರೆ ಟಿವಿ ಮಾಧ್ಯಮನೂ ಅಷ್ಟೇ ಮಹತ್ವ. ಆ ಇಲೆಕ್ಟ್ರಿಕ್ ಮಾಧ್ಯಮ ಬಂದ ಮೇಲೆ ಅದರಲ್ಲಿ ಬ್ರೇಕಿಂಗ್ ನ್ಯೂಸ್ ಅಂತ ಬರ್ತದೆ, ಬ್ರೇಕಿಂಗ್. ಹೀಗಾಗಿ ಆ ಬ್ರೇಕಿಂಗ್ ನ್ಯೂಸ್ ಪ್ರಕಾರ ಇವತ್ತು ಹೆಚ್ಚಿನ ರೀತಿಯಾದಂಥ ಒಂದು ಕುತೂಹಲ ಇವತ್ತು ಬೆಳವಣಿಗೆ ಬಂದದ. ಆದರೆ ಈ ಬ್ರೇಕಿಂಗ್ ನ್ಯೂಸು ಮತ್ತು ನೆಗೆಟಿವ್ ನ್ಯೂಸು ಆಗಬಾರ್ದು. ಆ ಹಿನ್ನೆಲೆಯಲ್ಲಿ ಒಂದು ಪಾರದರ್ಶಕವನ್ನು ಕಾಯ್ಕೊಂಡು ಹೋಗುವಂಥದ್ದು ಮಾಧ್ಯಮ ಮಿತ್ರರು ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಟಿವಿ ಮಾಧ್ಯಮ ಇವತ್ತೇನು ಅದರಲ್ಲಿ ಇಲೆಕ್ಟ್ರಾನಿಕ್ ಮಾಧ್ಯಮ ಡೇ ಬೈ ಡೇ ಹೆಚ್ಚಿನ ರೀತಿ ಚಾನಲ್ಸ್ಗಳು ಬರ್ತಾ ಇದ್ದಾವೆ, ಹೆಚ್ಚಿನ ರೀತಿಯ ಚಾನಲ್ಗಳು ಬರ್ತಾ ಇದ್ದಾವೆ. ಮೊದಲು ಒಂದು ಮೂರ್ನಾಲ್ಕು ಅಷ್ಟೇ ಇದ್ವು, ಈಗ ಎಂಟತ್ತು 10, 12 ಆಗಿದ್ದಾವೆ, ಈಗ ಇನ್ನೂ ಜಾಸ್ತಿ ಆಗ್ತದೆ. ಅದ್ರ ಜೊತೆಗೆ ಇನ್ನೊಂದು ಕಾಂಪಿಟೇಷನ್ನು ಯೂಟ್ಯೂಬ್ ಚಾನಲ್ದವ್ರದ್ದೊಂದು ಅದು ಒಂದಿದೆ ಸೋಷಿಯಲ್ ಮೀಡಿಯಾ. ಜೊತೆಗೆ ಇನ್ನೊಂದು ಕಾಂಪಿಟೇಷನ್ನು ಯೂಟ್ಯೂಬ್ ಚಾನಲ್ದವ್ರದ್ದೊಂದು ಅದು ಒಂದಿದೆ ಸೋಷಿಯಲ್ ಮೀಡಿಯಾ. ಬಹುಶಃ ಅದು ಇದ್ರಾಗ ಇರ್ಲ ಅನ್ನೋ ಕಾಣಿಸುತ್ತೆ. ಆ? ಆ? ಬ್ಯಾನ್ ಯಾರಿಗೆ ಮಾಡಕ್ ಆಗೋದಿಲ್ರಿ, ಬ್ಯಾನ್ ಯಾರಿಗೆ ಮಾಡಕ್ ಆಗೋದಿಲ್ರಿ, ಬ್ಯಾನ್ ಯಾರಿಗೆ ಮಾಡಕ್ ಆಗೋದಿಲ್ರಿ. ಈಗ ಯೂಟ್ಯೂಬ್ ಚಾನಲ್ದು ಒಂದು ಬಂದದ, ಅದು ಒಂದು ಸೋಷಿಯಲ್ ಮೀಡಿಯಾದಾಗೆ. ಅದರಿಂದ ನೋಡಿ, ಒಂದು ನಾನು ಹೇಳ್ತೀನಿ, ಯಾವುದೇ ಒಂದು ಎಲೆಕ್ಟ್ರಿಕ್ ಮಾಧ್ಯಮ ಇರ್ಬೋದು, ಪ್ರಿಂಟ್ ಮಾಧ್ಯಮ ಇರ್ಬೋದು, ಇವತ್ತು ನಿಜಾಂಶಗಳನ್ನು ತಿಳಿಸುವಂಥ ಕೆಲಸ ಮಾಡಿದರೆ ಒಳ್ಳೆಯದು ಅನ್ನುವಂಥದ್ದು. ಎಲ್ಲೇ ಒಂದು ಕಡೆ, ಕೆಲವು ಕಡೆ ಯೂಟ್ಯೂಬ್ದು ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಒಂದಿಷ್ಟು ಬ್ರೇಕಿಂಗ್ ನ್ಯೂಸ್ ಮುಖಾಂತರ ಒಂದಿಷ್ಟು ವಿಚಾರಗಳ ಬಗ್ಗೆ ಇದಾದಾಗ ಎಲ್ಲೇ ಒಂದು ಕಡೆ ಒಂದಿಷ್ಟು ಸಂಘರ್ಷ, ಆಕ್ರೋಶ ಆಗುವಂಥದ್ದು. ಅದಕ್ಕೆ ಸ್ವಲ್ಪ ಒಂದು ಯಾವುದೇ ಒಂದು ಕಂಟ್ರೋಲ್ ಇಟ್ಕೊಳ್ಳುವಂಥದ್ದು ನಮ್ಮಷ್ಟೇ ಮಾಡಿದರೆ ಇವತ್ತು ಅದು ಎಲ್ಲ ಸಮಾಜದ ಹಿತದೃಷ್ಟಿಯಿಂದ ಒಳ್ಳೆಯದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.